ನಮಸ್ಕಾರ ಕರ್ನಾಟಕ, Jai shivali vlogs YouTube ಚಾನಲ್ಗೆ ಸ್ವಾಗತ. ನಾನು Kiran angadi. ಸ್ನೇಹಿತರೆ, Haveri ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಸಾತೇನಹಳ್ಳಿ ಗ್ರಾಮದ ನಡೆದಾಡುವ ದೇವರು ಶ್ರೀ ಋಷಭರೂಪಿ ಶಿವಾಲಿ ಬಸವೇಶ್ವರ ಮೂಕಪ್ಪ ಮಹಾಸ್ವಾಮಿಗಳು ಮಾಡುವ ಪವಾಡಗಳ ಬಗ್ಗೆ ಈಗಾಗಲೇ ನಿಮಗೆ ಒಂದಿಷ್ಟು ವಿಡಿಯೋಗಳ ಮೂಲಕ ತಿಳಿಸಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ಅಂಥದ್ದೇ ಮತ್ತೊಂದು ಪವಾಡದ ಬಗ್ಗೆ ನಿಮಗೆ ತಿಳಿಸೋಕೆ ಅಂತ ಬಂದಿದ್ದೀನಿ. ಏನು ಪವಾಡ ಅಂತ ಹೇಳ್ತೀನಿ, ಹಾಗಾಗಿ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Jai shivali vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, Haveri ಜಿಲ್ಲೆಯ ಬ್ಯಾಡಗಿ ತಾಲೂಕಿನ Siddapura ಗ್ರಾಮಸ್ಥರು Haveri ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಸುಕ್ಷೇತ್ರ ಸಾತೇನಹಳ್ಳಿಯ ವೃಷಭರೂಪಿ ಶಿವಾಲಿ ಬಸವೇಶ್ವರ ಮೂಕಪ್ಪ ಮಹಾಸ್ವಾಮಿಗಳನ್ನು ತಮ್ಮ Siddapura ಗ್ರಾಮಕ್ಕೆ ಪಾದಪೂಜೆಗೆಂದು ಕರೆದುಕೊಂಡು ಹೋಗಿದ್ದರು. ಮೂಕಪ್ಪ ಶ್ರೀಗಳು ಭಕ್ತರ ಮನೆ ಮನೆಗೆ ಹೋಗಿ ಪಾದಪೂಜೆಯನ್ನು ಮುಗಿಸಿಕೊಂಡು ನಂತರ ಏನು ಪವಾಡ ಮಾಡಿದರು ಅನ್ನೋದನ್ನು Siddapura ಗ್ರಾಮಸ್ಥರೇ ಹೇಳ್ತಾರೆ, ಕೇಳ್ಕೊಂಡು ಬರೋಣ ಬನ್ನಿ.
Siddapura ಗ್ರಾಮದವರು, ಬ್ಯಾಡಗಿ ತಾಲೂಕು, Haveri ಜಿಲ್ಲಾ. ನಾವು ಊರು ಗ್ರಾಮ ಪಂಚಾಯತಿ ಮೆಂಬರು. ಅಜ್ಜರು ನಮ್ಮ ಶಿವಾಲಿ ಅಜ್ಜರು, ಸಾತನಹಳ್ಳಿ ಶಿವಾಲಿ ಅಜ್ಜರು ನಮ್ಮೂರಿಗೆ ಬರ್ತಾ ಇರೋದು ಎರಡನೇ ವರ್ಷ. ಎರಡನೇ ವರ್ಷದಲ್ಲಿ ಪ್ರಮುಖ ಫಸ್ಟ್ನೇ ಮೊದಲನೇ ವರ್ಷ ಬಂದು ನಮಗೆ ಊರೆಲ್ಲ ಗಡಿ ಕಟ್ಟಿ ನಮ್ಮ ಊರು ದೇವಸ್ಥಾನಗಳು ಯಾವುವು ಪ್ರಮುಖ ದೇವಸ್ಥಾನಗಳು ಮತ್ತು ನಾವು ಏನು ಮಾಡಬೇಕು ನಮಗೆ ಅದನ್ನ ತೋರಿಸ್ಕೊಟ್ಟಾರ ಅಜ್ಜರು. ನಮಗೆ ಒಳ್ಳೆ ದಾರಿ ತೋರಿಸ್ಕೊಟ್ಟಾರ. ನಮಗೆ ಒಳ್ಳೆ ದಾರಿ ನಡ್ಕೊಂಡು ಹೋಗ್ರಿ ನೀವೆಲ್ಲ. ಏನೇನು ದೇವಸ್ಥಾನ ಯಾವ ದೇವ ಊರಾಗ ಯಾವ ದೇವಸ್ಥಾನ ಪೂಜೆ ಮಾಡ್ತಿಲ್ಲ, ಕೆಲವೊಂದು ದೇವಸ್ಥಾನ ಪೂಜೆ ಮಾಡ್ತಿದ್ವಿ, ಕೆಲವೊಂದು ದೇವಸ್ಥಾನ ಪೂಜೆ ಮಾಡ್ತಿದ್ದಿಲ್ಲ. ಈಗ ಅಜ್ಜರ ದಾರಿ ತೋರಿಸ್ದಾಗಿಂದ ಎಲ್ಲ ದೇವಸ್ಥಾನ ಪೂಜೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಪ್ರತಿ ವರ್ಷ ನಾವು ಅಜ್ಜರನ್ನ ಕರ್ಕೊಂಡೋಗಿ ನಮ್ಮ ಸೇವೆ ಮಾಡ್ಕೊಂಡು ನಮ್ಮ ಊರಿಗೆ ಒಳ್ಳೇದಾಗೈತಿ. ಇನ್ನೂ ನಮ್ಗೆ ಜನ ದೇವ್ರ ಅಜ್ಜರು ನಮ್ಗೆ ಒಳ್ಳೆ ಆಶೀರ್ವಾದ ಮಾಡಲಿ, ಎಲ್ಲರಿಗೂ ಒಳ್ಳೆಯ ಬುದ್ಧಿ ಕೊಡಲಿ. ನಮ್ಮಲ್ಲಿ ನಾನು ಅನ್ನೋದು ಹೋಗೋಕ್ಕಿಂತ ನಾವು ಅಂದ್ಕೊಂಡು ಎಲ್ಲರೂ ಒಟ್ಟಿಗೆ ಒಟ್ಟು ರೀತಿಯಿಂದ ಚೆಂದಾಗಿ ನಾವು ಸೇವೆ ಮಾಡ್ಕೊಂಡು ಅಜ್ಜರ ಸೇವೆ ಮಾಡ್ಕೊಂಡು ಪ್ರತಿ ಅಮಾವಾಸ್ಯೆಗೊಮ್ಮೆ ಬರೆದು ಬಂದು ಸೇವೆ ಅಜ್ಜರ ಸೇವೆ ಮಾಡ್ಕೊಂಡು ಬಂದು ಸೇವೆ ಅದ್ ಆಶೀರ್ವಾದ ತಗೊಂಡು ಇನ್ನೂ ಮುಂದಿನ ಒಳ್ಳೆಯ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿಕೊಡೋಕೆ ಅಜ್ಜರು ನಮ್ಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ತೇವೆ. ಇನ್ನೇನು ಮುಂದೆ ನಮಗೆಲ್ಲರಿಗೂ ಒಳ್ಳೇದಾಗೈತಿ. ಒಳ್ಳೇದು ಒಂದು ಪ್ರತಿ ವರ್ಷವೂ ಕರೆಸ್ತೀವಿ, ಪ್ರತಿ ವರ್ಷವೂ ಅದನ್ನು ಆಶೀರ್ವಾದ ತಗೊಂತೀವಿ. ನಮಗೇನೇ ಕಷ್ಟ ಬಂದರೂ ಅಜ್ಜನ ತಗ ಬಂದು ನಾವು ಕೇಳ್ಕೊಂತೀವಿ. ಅಜ್ಜರು ನಮಗೆ ಒಳ್ಳೆ ಆಶೀರ್ವಾದ ಮಾಡ್ತಾರೆ. ಆ ಆಶೀರ್ವಾದದಿಂದ ನಡ ನಡ್ಕೊಂತೀವಿ ನಾವು ಊರ ಗ್ರಾಮಸ್ಥರು ಅಂತ ಹೇಳಿ ನಾವು ಊರ ಪರವಾಗಿ ನಾನು ಈ ಮನವಿ ಮಾಡ್ಕೊಳ್ತೇನೆ. ಕಳೆದ ವರ್ಷ ನಮ್ಮಲ್ಲಿ ಒಂದು ಸಮಸ್ಯೆ ಆಗಿತ್ತು. ಊರಲ್ಲಿ ಯಾವುದೋ ಒಂಥರ ಭೂತ ಪೀಡಿತಗಳಲ್ಲಿ ಸೇರ್ಕೊಂಡಿದ್ವು, ಜನರಿಗೆ ಭಯ ಹೋಗಿ ಬಿಟ್ಬಿಟ್ಟಿತ್ತು. ಅದಕ್ಕೆ ಹಿಂಗಾಗೈತಿ ಅಂತ ಬಂದು ನಾವು ಊರು ಕೆಲವೊಬ್ರು ಬಂದು ಕೇಳ್ಕೊಂಡ್ರೆ, ಈಗ ಅಜ್ಜರು ನಮ್ಮ ಊರಿಗೆ ಬಂದ್ರೆ ನಮಗೆ ಅದರಿಂದ ಪರಿಹಾರ ಸಿಗ್ ಸಿಗ್ತೈತಿ ಅನ್ನೋ ಒಂದು ಭರವಸೆ ಮೇಲೆ ಕರ್ಕೊಂಡು ಹೋದ್ವಿ. ಆ ಭರವಸೆಯಿಂದ, ಅಜ್ಜರ ಭರವಸೆಯಿಂದ ಕರ್ಕೊಂಡು ಹೋದ್ವಿ. ನಮಗೆ ಅದು ಭರವಸೆ ಈಡೇರೈತಿ. ಯಾವ ಒಂದು ಪಿಶಾಚಿಗಳಾಗಲಿ ಭೂತಗಳಾಗಲಿ ನಮ್ಮ ಯಾವನ್ನೂ ನಮಗೆ ಒಂಥರ ಭಯದಿಂದ ಇದ್ದೀವಿ ಅವಾಗ. ಈಗ ಭಯಮುಕ್ತವಾಗಿದ್ದಾವೆ. ನಾವು ಅಜ್ಜರು ನಡ್ಕೊಳಕತ್ತೀವಿ. ಅಜ್ಜರು ಒಂದು ಒಳ್ಳೆಯ ಆಶೀರ್ವಾದ ಮಾಡ್ಯಾರ. ಅದರ ಪ್ರಕಾರ ನಾವು ಇನ್ನೂ ನಡ್ಕೊಂತೀವಿ. ಅಜ್ಜರು ನಮ್ಗೆ ಒಳ್ಳೇದ ಮಾಡ್ತಾರ. ನಾವು ಭರವಸೆ ಮ್ಯಾಗನ ಬಂದೇವಿ. ಅಜ್ಜರು ಒಳ್ಳೇದು ಮಾಡ್ಯಾರ ನಮಗೆ, ಇನ್ನೂ ಮುಂದೆ ಮಾಡ್ತಾರೆ. ಅದಕ್ಕೆ ಅಜ್ಜರಿಂದ ನಮಗೆ ಒಳ್ಳೇದಾಗೈತಿ. ಅಜ್ಜರು ಕೆಲವೊಂದು ನಾವು ಒಂದು ಕೆಲವೊಂದನ್ನು ದೇವಸ್ಥಾನಗಳು ಕಟ್ಟೋದಾಗಲಿ, ಆಮೇಲೆ ದೇವಸ್ಥಾನಗಳನ್ನು ಒಂದು ಉದ್ಭವ ಮಾಡೋದಾಗಲಿ, ಅವಾಗ ಬಂದು ನಮಗೆ ತೋರಿಸಿದ್ರು. ಅಜ್ಜರು ಯಾವ ರೀತಿ ಬಂದಂದ್ರೆ ನಮಗೆ ಬಂದು ಅಲ್ಲಿ ನಿಂತ್ಕೊಂಡು ನಮಗೆ ಕ ನಮ್ಮ ಹಿರಿಯರು ಬರೋವರೆಗೂ ನಮ್ಮನ್ನು ಕೈ ಬಿಡಲಿಲ್ಲ ಅವರು. ಹಿರಿಯರು ಬಂದು ನಿಂತ್ಕೊಂಡು ನಮ್ಮ ಅದನ್ನು ಸಾಧನೆ ಮಾಡ ಮಾಡ್ತೇವೆ, ಕೆಲಸ ಮಾಡಿಕೊಡ್ತೇವೆ. ಅದನ್ನ ನಿಂತ್ಕೊಂಡು ನೀವು ಅಲ್ಲಿ ನಮ್ಮ ನಿಂತ್ಕೊಂಡು ನಮ್ಗೆ ತೋರಿಸಿದ್ರು. ಏನು ನಮಗೆ ನಾವು ದೋಸ್ದಂಗೆ ಅದೀವಿ, ಯಾಕೆ ಅಜ್ಜರು ಹಿಂಗೆ ಮಾಡಕತ್ತಾರ, ಯಾಕೆ ಏನು ನಾವು ನಾವ ನೀವು ಒಂಥರ ಆಶ್ಚರ್ಯವಾದ್ವಿ. ಆಶ್ಚರ್ಯ ಆದಾಗ ನಾವು ಏನು ಯಾವ ಅಜ್ಜ ಅಮ್ಮ ನಮ್ಮ ಅಜ್ಜರ ಜೊತೆಗಿದ್ದಾರೆ, ಇಲ್ಲ ಏನೋ ಒಂದು ತಪ್ಪು ಮಾಡಿರಿ ನೋಡಿ, ನೀವು ಏನೋ ಬಿಟ್ಟಿರಿ ನೋಡು, ಏನು ಮಾಡಾಕತ್ತಿಲ್ಲ, ಯಾಕೆ ಮಾಡಾಕತ್ತಿಲ್ಲ, ಏನು ಮಾಡಿಲ್ಲ ಅಂತ ಹೇಳಿದರು. ಅವಾಗ ನಮ್ಮ ನೆನಪಿಸ್ಕೊಂಡ್ರೆ ನಮ್ಮ ಹಿರಿಯರು, ಇಲ್ಲ ನಾವು ಒಂದು ಕ ಈ ಒಂದು ಮರ್ತಿದ್ದೀವಿ ರೀ, ಅದನ್ನು ಅಜ್ಜರು ನಮ್ಗೆ ನೆನಪಿಸ್ಯಾರ, ಅದನ್ನು ನಾವು ಮಾಡ್ಕೊಂಡು ಹೋಕ್ಕೇವಿ ಅಂತ ನಮ್ಮ ಹಿರಿಯರು ಭರವಸೆ ತಗೊಂಡಾರ. ಆ ಪ್ರಕಾರ ನಾವು ಮಾಡ್ಕೊಂಡು ಹೋಕ್ಕೇವಿ.
ನನ್ನ ಹೆಸರು ವೀರೇಂದ್ರ ಶೇಖಪ್ಪ ತಿಳುವಳಿ ಅಂತ. Siddapura ಗ್ರಾಮದಲ್ಲಿ ವಾಸವಾಗಿದ್ದೀನಿ. ಬ್ಯಾಡಗಿ ತಾಲೂಕು, Haveri ಜಿಲ್ಲಾ ನಮ್ಮದು. ನಮ್ಮೂರಿಗೆ ಈ ಶಿವಾಲಿ ಬಸವೇಶ್ವರ ಅಜ್ಜಾರ್ನ ನಮ್ಮ ಗ್ರಾಮದಿಂದ ಹುಡ್ರು ಬಂದು ಹಿರಿಯರನ್ನ ಕೇಳ್ಕೊಂಡು, ನಮ್ಮೂರಾಗ ಈ ಥರ ಭಯ ಐತಿ, ಅದನ್ನು ತೆಗೆದು ಒಗೇನು, ನಮಗೆ ಭಾಳ ಭಯ ಐತಿ ಅಂತಂದು ಎಲ್ಲರನ್ನ ಕೇಳ್ಕೊಂಡು ಬಂದು ಇಲ್ಲಿ ಅಜ್ಜಾರ್ನ ಆಶೀರ್ವಾದ ಮಾಡ್ಕೊಂಡು ಬಂದರು. ನಮಗೆಲ್ಲ ಒಳ್ಳೇದಾಗೈತಿ. ಹೋದ ವರ್ಷನೂ ಕರ್ಸಿದ್ವಿ, ಹೋದ ವರ್ಷನೂ ಒಳ್ಳೇದಾಯಿತು. ಈ ವರ್ಷನೂ ಕರ್ಸಿದ್ವಿ, ಈ ವರ್ಷನೂ ಒಳ್ಳೇದಾಯಿತು. ಹೋದ ಸಲ ನಮ್ಮೂರಾಗ ದೇವರು ಎಲ್ಲದವು ಏನನ್ನೋದು ನಮ್ಗೆ ಗೊತ್ತಿದ್ದಿಲ್ಲ. ಇದ್ದದ್ದು ಒಂದು ಐದಾರು ಗುಡಿ ಅಷ್ಟು ಗೊತ್ತಿದ್ವು. ಐದಾರು ಗುಡಿಯನ್ನು ಪೂಜೆ ಮಾಡ್ತಿದ್ವಿ, ಐದಾರು ಗುಡಿಗೆ ಹಣಕ ಮಾಡ್ತಿದ್ವಿ, ಸುದೂರಿಗೆ ಎಡಿ ಮಾಡ್ಕೊಂತ ಹೋಗಿದ್ವಿ. ಈ ವರ್ಷ ಹೊಲವಾರಿಯಾಗ ಒಂದೆರಡು ದೇವಸ್ಥಾನ ನಮ್ಗೆ ಉದ್ಭವ ಮಾಡಿಕೊಟ್ರು ಅಜ್ಜಾರ. ಇಲ್ಲಿ ದೇವ್ರೈತಿ, ಅಲ್ಲಿ ಆ ದೇವ್ರ ದೇವ್ರೈತಿ, ಅಲ್ಲಿ ನಡ್ಕರಿ ಇಲ್ಲಿ ನಡ್ಕರಿ ಅಂತಂದು ಎಲ್ಲದನ್ನೂ ತಿಳಿಸ್ಕೊಟ್ಟಿದಾರ. ಆಮೇಲೆ ನಮ್ಮಲ್ಲಿ ನಮ್ಮ ಪ್ಲಾಟ್ ಒಳಗೆ ದೇವಸ್ಥಾನ ಕಟ್ಟಕ್ಕೆ ಒಂದು ಇವತ್ತು ನಿನ್ನೆ ಆಶೀರ್ವಾದನೂ ಮಾಡಿ ಬಂದರು ಬಸವಣ್ಣ ದೇವಸ್ಥಾನನ. ಆತಪ್ಪ, ಆ ಪ್ರಕಾರ ನಾವು ಮಾಡಿ ಮಾ ಕಟ್ಟಿಸ್ತೇವೆ, ಮಾಡ್ತೇವೆ. ನೀವು ಮುಂದೆ ನೆಕ್ಸ್ಟ್ ವರ್ಷ ಬರೋದ್ರೊಳಗೆ ಒಟ್ಟು ಅದ್ರದ್ದು ಅಡಿಗಲ್ಲರ ಹಾಕಿ ನಾವು ಪ ಅಡಿಪಾಯಿನರ ತುಂಬಿ ನಿರ್ಮ ನಿಲ್ಲಿಸ್ತೇವೆ ಅಂತಂದು ನಾವು ಅವ್ರಿಗೆ ಮಾತು ಕೊಟ್ಟಿದ್ದೇವೆ. ಆ ಪ್ರಕಾರ ನಾವು ನಡ್ಕೋಬೇಕು. ಉಳ್ದದ್ದೆಲ್ಲ ನಮ್ಮ Siddapura ಗ್ರಾಮದ ಹಿರಿಯರಿಗೆ ಗೊತ್ತು.